Shivamogga ನಗರದಲ್ಲಿ ಇತ್ತೀಚೆಗೆ ಹಾವುಗಳ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲೂ ಜನನಿಬಿಡ ಪ್ರದೇಶದಲ್ಲಿ ಈ ಹಾವುಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿವೆ. ಇದಕ್ಕೆ ಪೂರಕವಾಗುವಂತೆ ನಗರದ ರೋಟರಿ ಸ್ಕೂಲ್ ಪಕ್ಕದ ರಮಾ ಎಂಬುವವರ ಮನೆಯಲ್ಲಿ ತೋಳದ ಹಾವು ಪತ್ತೆಯಾಗಿದೆ. ರಾತ್ರಿ ಸುಮಾರು 12:50ರ ಸುಮಾರಿಗೆ ರಮಾ ಎಂಬುವವರ ಮನೆಯ ಹಾಲ್ನಲ್ಲಿ ಹಾವು ಕಾಣಿಸಿತು. ಗಾಬರಿ ಬಿದ್ದ ಕುಟುಂಬದವರು Snake ಕಿರಣ್ ಅವರಿಗೆ ಕರೆ ಮಾಡಿ ಹಾವು ಸೆರೆ ಹಿಡಿಯುವಂತೆ ತಿಳಿಸಿದ್ರು. ನಂತರ ಸ್ಥಳಕ್ಕೆ ಬಂದ Snake ಕಿರಣ್ ಹಾವನ್ನು ಸೆರೆ ಹಿಡಿದು ಅದರ ಬಗ್ಗೆ ಮಾಹಿತಿ ತಿಳಿಸಿದ್ದಾರೆ. ಹಾವು ಸ್ವಲ್ಪ ಚಿಕ್ಕದಾಗಿದ್ದು ತೋಳದ ಹಾವು ಎಂಬ ಮಾಹಿತಿ ನೀಡಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ನಾಗೇಂದ್ರ ಅಂತ ಸರ್.
ಓಕೆ, ಏನಾಗಿದೆ ಸರ್ ಈಗ?
ಹಾವು ಬಂದಿದೆ.
ಓಕೆ.
ನಮ್ಮ ಮನೆ ಅಲ್ಲ, ನಮ್ಮ ನೇಬರ್ ಮನೆ ಇದು.
ಓಕೆ, ಹಾವು ಹಿಡಿಯೋಕೆ ಯಾರು ಬಂದಿದ್ದಾರೆ?
ಕಿರಣ್ ಸರ್ ಬಂದಿದೆ.
ಯಾವ ಕಲರ್ ಹಾವದು?
ಯಾವ ಕಲರ್ ಬರ್ತದ? ಬ್ರೌನಾ?
ಬ್ರೌನ್, ಬ್ಲ್ಯಾಕು ಮತ್ತು ವೈಟ್.
White patches.
Black ಕ್ಯಾರಂಟಿ ಇದೆಯಾ?
White lines.
ಇವ್ರೇನಾ? ಇದು ವುಲ್ಫ್ Snake, ತೋಳದ ಹಾವು ಅಂತ, ವಿಷರಹಿತ ಹಾವು, ವಿಷ ಇಲ್ದಿದ್ದ ಹಾವು, ವಿಷರಹಿತ ಹಾವು.
ವಿಷ.
ಇಟ್ಕೊಳ್ಳಿ.
ಓಕೆ ಓಕೆ.
ಗೊತ್ತಾ?
ಹ್ಞೂ
ನಂಗೆ ಹಿಡೀರಿ. ಏನಕ್ಕೆ ಹೇಳ್ತಾ ಇದ್ದೀವಿ ಅಂದರೆ,
ಸರ್, ಇದು ಕೊಳಕು ಮಂಡಲ ಅಂತಾರೆ, ಅದೇನಾ?
ಅದು ಸಂದಿಗೆ ಹೋಗ್ಬಿಟ್ಟು ಕಷ್ಟ, ಗ್ಯಾಪ್ ಇದೆ ಅಲ್ಲಿ. ಆಯ್ತು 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 ಅನ್ಸುತ್ತಾ?
ಹಾಂ ಸರ್.
ತೋಳದ ಹಾವು ಅಂತ ಕರೀತಾರೆ.
ಸರ್,
ವುಲ್ಫ್ Snake, ವುಲ್ಫು.
ಇದು ಇದಲ್ವಾ ಸರ್?
ವಿಷ ಇಲ್ದಿದ್ದ ಹಾವು, ತೋಳದ ಹಾವು, ವುಲ್ಫ್ Snake ಅಂತ ಕರೀತಾರೆ.
ಓಕೆ. ಹಾಂ ಸರ್.
ಪಲ್ಲಿ ಹಾವರಾಣಿಗಳು ರಾತ್ರಿ ಹೊತ್ತು ಓಡಾಡ್ತವೆ.
ಓಕೆ ಓಕೆ.
ಬೆಳಗಿನ ಜಾವ ಸಂಜೆ 6ರಿಂದ 7 ಗಂಟೆಗೆ ಲೈಟ್ ಹಾಕ್ತೀರಾ, ಈ ಪಲ್ಲಿಗಳು ಕಾಣಿಸ್ಕೊಂತವೆ, ಆವಾಗ ಬರ್ತವೆ.
ಹಾಂ, ಅವಾಗ ಬರ್ತವೆ.
ಪಲ್ಲಿಗಳ ಸಂತತಿ ಕಮ್ಮಿ ಮಾಡೋಕ್ಕೆ ದೇವರು ಈ ಥರ ಹಾವುಗಳನ್ನು ಸೃಷ್ಟಿ ಮಾಡಿದ್ದಾರೆ ನೋಡಿ.
ಹ್ಞೂ.
1.5ರಿಂದ 2 ಅಡಿ ಉದ್ದ ಬೆಳೆಯುತ್ತೆ. ರಾತ್ರಿ ಸಂಚಾರ ತುಂಬ ಇರುತ್ತೆ.
ಹಾಂ ಹಾಂ ಹಾಂ.
ಬನ್ನಿ ಹಂಗೆ ಹೊರಗೆ ಬನ್ನಿ. ಹೊರಗೆ ಎಲ್ಲಿ ಹೋಗ್ತೀರಾ? ನಿಂತ್ಕೊಂಬೇಕಲ್ಲ.
ಆ ಸಣ್ಣವನಿಗೆ ಎದುರಿಸಿ ಸರ್ ಸ್ವಲ್ಪ. ಆ ಸಣ್ಣವನಿಗೆ ಎದುರಿಸಿ.
ಬನ್ನಿ ಬನ್ನಿ ಬನ್ನಿ, ಬಾ ಸ್ವಲ್ಪ ಬಾ.
ಅವ್ನು ಭಾರಿ ಆಟ ಆಡ್ತಾನೆ ನೋಡಿ ಸಣ್ಣವನು.
ನಿಂತ್ಕೊಳ್ಳಿ. ಓಹೋ, ನಮಸ್ತೆ ಕಣವ್ವ, ಹೇಗಿದ್ದೀರಾ?
ಹಾಂ ಸರ್, ಸಾಮಾನ್ಯ
ಹೌದು, ಅಲ್ಲೇ ಅಲ್ಲೇ.
ಹ್ಞೂ
ನಿಮ್ಮ ಹೆಸರು?
ರಮಾ.
ಯಾರ ಮನೆ ಇದು?
ಬಾಡಿಗೆ ಮನೆ ನಮ್ಮ ಮನೆ.
ನೀವು, ನಿಮ್ಮ ಹೆಸರು? ರಮಾ ಅಂತಲ್ಲ.
ರಮಾ. ಹಾಂ.
ರಾಜೇಂದ್ರ ನಗರ. ಇಷ್ಟು ಇಲ್ಲಿ ಬನ್ನಿ ಸರ್.
ಹ್ಞೂ.
ಇಷ್ಟು ಗಂಟೆ ರಾತ್ರಿ ಆದರೂ ಈ ಕುಟುಂಬದವರೆಲ್ಲ ಸೇರಿದ್ದಾರೆ. ಯಾಕೆಂದರೆ ಹಾವು ಬಂದು ನೀವೇ ನೋಡಿದ್ದ ಯಾರು?
ನಾನು
ಅವರೇ ಒಬ್ಬರೇ ಇರೋದು ಪಾಪ ಅವ್ರ ಮನೆ, ಈ ಮನೇಲಿ.
ನಾನು ನೋಡಿದೆ, ಹೊರಗಡೆ ಯಾರಾದರೂ ಇದ್ದಿರ್ಬೋದನ್ನ, ಇವ್ರ ಮನೆ ಗಾರ್ಡ್ ಇದ್ದಾರೆ, ಯಾರಾದ್ರು ಒಬ್ರು ಎದ್ದಿರ್ಬೋದೇನೋ ಅಂತ ನೋಡಿದೆ.
ಹಾಂ ಹಾಂ
ಅಷ್ಟೊತ್ತಿಗೆ ಇವ್ರ ಮನೆ ಬಾಗಿಲು ತೆಗ್ದಿತ್ತು, ಇವ್ರಿಗೆ ಕಾರ್ ಬಂತು. ಏನಮ್ಮ ಅಂತ ಕೇಳಿದ್ರು, ಹಿಂಗೆ ಹಿಂಗೆ ಅಂತ ಹೇಳಿದೆ.
ತಾಯಿ,
ತಕ್ಷಣನೇ ಫೋನ್.
ನೀವೀಗ ವಯಸ್ಸಾದವರಲ್ಲ, ನನ್ನ ಕಣ್ಣಿಗೆ ನನ್ನ ಮನಸ್ಸಿಗೆ ನನಗೆ ತಿಳುವಳಿಕೆ ಬಂದಾಗಿಂದನೂ ನೀವು ಮಗು ಥರ, ಹೌದಾ?
ಹ್ಞೂ.
ಆ ಮನೇಲಿದ್ದಾಗ ನೀವೇ ಬಂದಿದ್ರಿ.
ಹೆಚ್ಚಾಗಿ ಹೌದು. ಎಷ್ಟು ವರ್ಷದಿಂದ ಬಂದಿದ್ದೆ ಆ ವಿಡಿಯೋಕ್ಕೆ?
ಆಗಾಗಲೇ ಒಂದು 6-7 ವರ್ಷ ಆಯ್ತಲ್ಲ.
ಓಕೆ, ಯಾವಾಗಲೂ ನೀವೊಬ್ಬರೇ ಇದ್ರಾ?
ಹ್ಞೂ, ಯಾವಾಗ
ಮಕ್ಕಳು ಮರಿ ಮಕ್ಕಳೆಲ್ಲ ಇದ್ದಾರಾ? ಇಲ್ಲ ಇಲ್ಲ, ಎಲ್ಲಿ ಹೋಗಿದ್ದಾರೆ?
ಇಲ್ಲ ಇಲ್ಲ, ನಾನು ಬ್ಯಾಚುಲರ್.
ಬ್ಯಾಚುಲರ್. ನಾನೇ ಅನ್ಕೊಳ್ಳಿ, ಮೊಮ್ಮಗ ಅನ್ಕೊಳ್ಳಿ, ಮಗ ಅನ್ಕೊಳ್ಳಿ, ಆಯಿತಾ?
ಅದೇನೆ.
ಏನಿದ್ರು ಬಿಡಿ, ಇವರೆಲ್ಲ ಪರವಾಗಿ ಇವರ ಒಂದು ಅನುಕೂಲ ಮಾಡಿಕೊಟ್ರು. ನಿಮ್ಮ ಪರಿಸ್ಥಿತಿ ನೋಡಿ, ಹಾಂ ಹೌದಾ?
ನಮ್ಮ
ಭಯ ಆಗಿತ್ತಲ್ಲ, ಯಾರಿಗೆ ಕೇಳಬೇಕು ಹಾವು ಬಂದಾಗ?
ಅಂದರೆ ಯಾರು ಅಕ್ಕಪಕ್ಕದಲ್ಲೇ ನಾವು ನಮ್ಮ ಸ್ನೇಹಿತರು ಅಂತ ನಾವು ಮಾಡಿಕೊಂಡ್ರೆ ನಮ್ಮ ಅನುಕೂಲಕ್ಕೆ ಬರ್ತಾರೆ ಅಲ್ವಾ?
ಹೌದು. ಈಗ ಟೈಮ್ ಎಷ್ಟಾಯ್ತಪ್ಪ?
12:45.
1 ಗಂಟೆ,
ಅಲ್ಲಿ ತೋರಿಸು, ಮೊಬೈಲಲ್ಲಿ ತೋರಿಸು, ಅಲ್ಲಿ ಮೊಬೈಲಿಗೆ
12:53.
ಅಲ್ಲಿ ಅಲ್ಲಿ
ತೋರಿಸು.
1 ಗಂಟೆ ಇರ್ಬೇಕು ಈಗಾಗಲೇ
1 ಗಂಟೆ ಆಗಿದೆ.
12:53.
ಆದ್ರೆ thank you sir, ಇಷ್ಟೊತ್ತಲ್ಲೂ ಪಾಪ ಕರೆದ್ರೆ ಬಂದು
ಅಲ್ವಾ? ಹ್ಞೂ,
ಈ ಕಡೆ ಬನ್ನಿ, ಹಾಂ ಇಲ್ಲಿ ಬನ್ನಿ.
ಹೆಲ್ಪ್ ಮಾಡಿ.
ಹಾಂ, ಒಂದು ನಿಮಿಷ. ಹೆಚ್ಚಾಗಿ ಹಾವುಗಳನ್ನು ಹಿಡಿಯೋಕ್ಕಿಂತ ಹೆಚ್ಚಾಗಿ ನಿಮ್ಮ ವಯಸ್ಸಾದ ಸೇವೆ ಮಾಡೋಕ್ಕೆ ಅವಕಾಶ ದೇವರು ಅನುಕೂಲ ಮಾಡಿಕೊಟ್ರಲ್ಲ.
ಹಾಂ, ನೀವು ಮಾಡ್ಬೋದಲ್ಲ.
ಹೌದು, ಈಗ ನೀವು ಯಾರೂ ಇಲ್ಲ, ಪಾಪ ಅವ್ರು ಬೇರೆ ಬಂದರು. ಆ ಪರಿಸ್ಥಿತಿ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ದ ಕತೆ ಏನು? ರೋಟರಿ ಸ್ಕೂಲ್ ಪಕ್ಕದಲ್ಲೇ ಇರೋದು ನೀವು, ಹೌದಾ?
ಹೌದು ಹೌದು ಸರ್.
ಈಗ ನೀವು ಎಲ್ಲಿಂದ ಬಂದದ್ದು?
ಒಂದು ನಾವು ಗೋಪಾಲದಿಂದ ಬಂದ್ವಿ.
ಗೋಪಾಳೆಯಿಂದ.
ನೋಡ್ಬೇಕು ತನುಷ್, ನಾಳೆ ನಂಗೆ ಇವ್ರದ್ದು ಫೋನ್ ನಂಬರ್ ಕೊಡು, ಬರ್ಕೊಂಡು.
ಒಂದು ನಿಮಿಷ.
ಹ್ಞೂ, ಕೊಡ್ತೇನೆ. ಕಿಶನ್, ಎಲ್ಲಿ ಹೋಗ್ತಿದ್ಯಾ?
ಇದು ತೋಳದ ಹಾವು, ಹುಲ್ Snake ಅಂತೇಳಿ. ಹೆಚ್ಚಾಗಿ ವಿಷರಹಿತ ಹಾವು. 6ರಿಂದ 8 ಗಂಟೆ, 11 ಗಂಟೆ ರಾತ್ರಿ, 1 ಗಂಟೆ ರಾತ್ರಿ ತನಕನೂ ಈ ಕಡೆ ಬನ್ನಿ, ಈ ಪಲ್ಲಿಗಳನ್ನು ಕಾಣಿಸ್ಕೊಳ್ಳುತ್ತೆ. ಓಕೆ, ಈ ಪಲ್ಲಿಗಳನ್ನು ತಿನ್ನೋಕ್ಕೋಸ್ಕರ ಬರ್ತವೆ, ಹೌದಾ?
ಹಾಂ ಹಾಂ ಹಾಂ
ರಜನಿ ಎಲ್ಲಿ
ಹ್ಞೂ
ಈಗ ನೋಡಿ, ನಿಮ್ಮ ಮನೇಲಿ ಹಿಡಿದಿದ್ದು ರಾಜೇಂದ್ರ ನಗರ.
ಮಲ್ಗಿಳ? ಎಲ್ಲಿ ಬಿಡು, ಇಲ್ಲಿ ಬಿಡು.
ರಾಜೇಂದ್ರ ನಗರ ಎಷ್ಟನೇ ಕ್ಲಾಸ್ ಇದು?
ಹಾಂ ಹಾಂ ಹಾಂ
Third class.
Third class.
ಎಲ್ಲಿ ಬಿಡು.
ನಿಮ್ಮ ಮನೇಲಿ ಹಾವು ಬಂದಾಗ ಅಕ್ಕಪಕ್ಕ ನಿಮ್ಮೆಲ್ಲರ ಪರವಾಗಿ ಹಾವು ಹಿಡಿಯೋಕೆ ಅವಕಾಶ ಮಾಡಿಕೊಟ್ರು. ರಾತ್ರಿ 1 ಗಂಟೆ ಆಗಿದೆ. ಇದಕ್ಕಿಂತ ಒಂದು ಅರ್ಧ ಮುಕ್ಕಾಲು ಗಂಟೆ 1 ಗಂಟೆ ಹಿಂದೆ ಕುಶಿನಗರ 2ನೇ ಕ್ಲಾಸಲ್ಲಿ ಒಂದು ಫ್ಯಾಮಿಲಿ ಗೊತ್ತಿಲ್ಲದೆ ತುಳಿದು ಕಚ್ಬಿಟ್ಟಿದೆ ಕಾಲಿಗೆ.
ಇದೇ ವಾವ್ ಸರ್?
ಸೇಮ್ ಇದೆ ಹಾವು, ಆಯಿತಾ?
ಹಾಂ, ಕಿರಣ್ ಸರ್.
ಸರ್, ತಮ್ಮ ಹೆಸರು?
ಕಿರಣ್, Snake ಕಿರಣ್ ಅಂತ, ಹೌದಾ?
ಹ್ಞೂ
ಪರಿಸ್ಥಿತಿ ಏನಾಗಿದೆ ಅಂದರೆ, ಅವ್ರಿಗೆ ಕಚ್ಚಿದ ಮೇಲೆ ನನಗೆ ಫೋನ್ ಮಾಡಿದ್ರು, ಕಿರಣ್ ಹಾವು ಕಚ್ಚಿದೆ ನನಗೆ, ಯಾವ ಗೊತ್ತಿಲ್ಲ, ಮನೆಯವರು ಇದ್ದಾರೆ, ನಾನು ಇಬ್ಬರೇ ಇರೋದು ಪಾಪ.
ಹ್ಞೂ
ನಾನು ಹೋಗಿ ಅಲ್ಲಿ ನೋಡೋಕ್ಕೂ ಹಾವು ಕಾಣಲಿಲ್ಲ, ಹೋಗ್ಬಿಡ್ತು, ನಾವು ಈ ಕಡೆ ಬಂದ್ಬಿಟ್ವಿ ಅಂದರು. ಯಾವಾಗಲೂ ಹಾವು ಮನೆ ಒಳಗಡೆ ಮನೆ ಹೊರಗಡೆ ಕಂಡಾಗ ಅದನ್ನು ನೋಡೋಂಥ ಅವಕಾಶ ಎಲ್ಲರಲ್ಲೂ ಇರಬೇಕು.
ಹ್ಞೂ
ವಿತಿನ್ ಸೆಕೆಂಡ್ ನೀವು ನೋಡಿಲ್ಲ ಅಂದಾಗ ಬಿಲ್ದಲ್ಲಿ ಹೋಯ್ತು, ಅಕ್ಕಪಕ್ಕ ವಸ್ತು ಹಿಂದ್ಗಡೆ ಹೋಯ್ತು, ಅಥವಾ ಮರೆ ಆಗಿಲ್ದಂಗೆ ಎಲ್ಲ ಸೇರ್ಸ್ಕೊಂಬಿಟ್ರೆ ನಾವು ಹುಡ್ಕೋದ್ಕಿಂತ ಹೆಚ್ಚಾಗಿ ಬಂದು ಹೋಗ್ತೀವಿ, ಕಾಣಿಸ್ಕೊಂಡಲ್ಲಿ ಹೋಗ್ತೀವಿ.
ಗೊತ್ತಾಗಲ್ಲ,
ಇರೋರು ಯಾರು? ಆ ಮನೆ ಕುಟುಂಬದವ್ರಿಗೆ ತೊಂದರೆ ಆಗುತ್ತೆ.
ಒಳಗಿರೋದು.
ಹಾಗಾಗಿ ಹಾವು ಬಂದಾಗ ಹುಷಾರಾಗಿ ನೋಡ್ತಾ ಇರ್ರಿ. ಅದು ಎಷ್ಟೇ ರಾತ್ರಿ ಆಗಲಿ, ಎಷ್ಟೇ ಬೆಳಕಾಗಿರಲಿ, ಎಷ್ಟೇ ಕತ್ಲಾಗಿರಲಿ, ಒಂದು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಫಾಲೋ ಮಾಡೋಂಥ ಅವಕಾಶ ಇದ್ದರೆ ಖಂಡಿತವಾಗ್ಲೂ ಅದು ಓಡೋಗುವಂಥ ಅವಕಾಶ ಕಮ್ಮಿ ಮಾಡುತ್ತೆ, ಅಲ್ಲೇ ಎಲ್ಲ ಮುಚ್ಚಿಟ್ಕೊಂಡು ಕೂತ್ಕೊಂಡ್ಬಿಡುತ್ತೆ, ಹೌದಾ?
ಹ್ಞೂ,
ಓಡ್ಸೋಕೆ ಹೋಗೋದು ಅವೆಲ್ಲ ಮಾಡಿದ್ರೆ ಗಾಬರಿ ಆದಾಗ ಹೌದು.
ಹೋಗ್ಬಿಡತ್ತೆ.
ಸರ್, ಇದು ಮತ್ತು ಹಾವು ಕಚ್ಚಿತು ಅಂದ್ರಲ್ಲ, ಅದು ಏನಾಗಲ್ಲ?
ಇದು ವಿಷರಹಿತ ಹಾವು, ತೋಳದ ಹಾವು ಅಂತ ನಿಮ್ಗೆ ಹೇಳಿದೆ, ಹೌದಾ?
ಅದೇನು ತೊಂದರೆ ಇಲ್ಲ ಸರ್?
ಇಲ್ಲ, ತೊಂದರೆ ಇಲ್ಲ. 1.5ರಿಂದ 2 ಅಡಿ ಉದ್ದ ಬೆಳೆಯುತ್ತೆ ಅಂತ ಹೇಳಿದೆ. ಈಗ ಅವರು ಇಬ್ಬರು ನೆಮ್ಮದಿಯಾಗಿ ಮಲಗಿದ್ದಾರೆ. ನಾನು ಇನ್ನೇನು ಮಲಗೋಣ ಅನ್ನೋಕ್ಕೂ ನಿಮ್ಮ ಕುಟುಂಬ ಎಲ್ಲ ಸೇರಿ ನಮಗೊಂದು ಅವಕಾಶ ಮಾಡಿಕೊಟ್ರಿ.
ನಮ್ಮ ಫೋನ್
ಅಂದರೆ ಈ ತೊಂದರೆಯಲ್ಲಿರೋ ಮಗು ನನಗೆ ಮಗುನೇ, ತಾಯಿ ತಾಯಿ ಮಗು ಎರಡು ಒಂದೇ, ಹೌದಾ? ಇದು ಇವ್ರ ಮನೇಲಿ ಒಂದು ಎಷ್ಟೋ ವರ್ಷಗಳ ಹಿಂದೆ ಹಾವಿಡಕ್ಕೆ ಬಂದಿದ್ದೆ. ಇವರೊಬ್ಬರೇ ಇರೋದು ಈ ಮನೆಯಲ್ಲಿ, ಕುಟುಂಬದಲ್ಲಿ ಯಾರೂ ಇಲ್ಲ.
ಹೌದು.
ಹೆಚ್ಚಾಗಿ ನಾವೆಲ್ಲ ಅವ್ರಿಗೆ ನೆರಳಾಗಿದ್ದೀವಿ ಇವತ್ತು.
ಹೌದು.
ನಿಮ್ಮೆಲ್ಲ ಸಹಕಾರದಿಂದ, ದೇವರ ಅನುಗ್ರಹದಿಂದ, ಧೈರ್ಯ, ತಾಳ್ಮೆ, ಭಕ್ತಿ, ಹಾವನ್ನ ರಕ್ಷಣೆ ಮಾಡೋಂಥ ನಂಬಿಕೆ ಎಲ್ಲದೂ ಇವತ್ತು ದೇವರು ಅವ್ರಿಗೊಂದು ಶಕ್ತಿ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, ಒಳ್ಳೇದಾಗ್ಲಮ್ಮ.
ನನ್ನ ಸಹಾಯಕ್ಕೆ ಬಂದಿರೋ ನಿಮ್ಮೆಲ್ರಿಗೂ ನೂರಾರು ವರ್ಷ ಸುಖವಾಗಿರಲಿ ಅಂತ ನಾನು ಆಶೀರ್ವಾದ ಎಲ್ಲರಿಗೂ.
ಆಸ್ತಿ ಬಂಗ್ಲೆ ಬೇಡ, ನಿಮ್ಮ ಆಶೀರ್ವಾದನ ನನಗೆ ಎಲ್ಲ ರೀತಿಯಲ್ಲಿ ಸಿಗುತ್ತೆ. ವಿಡಿಯೋ ವಾಟ್ಸಪ್ಪಿಗೆ ನಾನು ಮಾಡೋದಲ್ಲ, ಯಾಕಂದ್ರೆ ನಮಗೂ ತಂದೆ ತಾಯಿ ಸಹಾಯ ಇಲ್ಲ ಈಗ. ಅದು ನಿಮ್ಮ ಏಜಲ್ಲಿ ನಾನು ಏನು ಮಾಡ್ಬೇಕು ಅದು ಮಾಡಿದ್ದೀನಿ ಹೇಳಬಾರ್ದು. ಆದರೆ ಇವತ್ತು ನಿಮ್ಗೆ ಅವ್ರ ಪರವಾಗಿ ನೀವು ಕಂಡಿದ್ದೀರ. ಹಾಂ, ನಿಮ್ಮ ಹೆಸರು ಮೇಡಮ್?
ಹ್ಞೂ.